ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ಸಹ ಹಸ್ತ ಸಾಮುದ್ರಿಕ ಶಾಸ್ತ್ರ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ನಾನಿವತ್ತು ನಿಮಗೆ ಬಹಳ ವಿಶೇಷವಾಗಿ ನಿಮ್ಮ ಹಸ್ತದಲ್ಲಿ triangle, ಕನ್ನಡದಲ್ಲಿ ನಿಮಗೆಲ್ಲ ಗೊತ್ತಿದೆ triangle ಅಂದರೆ ಏನಂತ ಕರೀತಾರೆ, ತ್ರಿಕೋನ. ನಿಮ್ಮ ಹಸ್ತದಲ್ಲಿ ತ್ರಿಕೋನ ಇದೆಯಾ? ಚಿತ್ರದಲ್ಲಿ ತೋರಿಸಿರುವಂತೆ ನೀವು ನಿಮ್ಮ ಹಸ್ತವನ್ನು ಚೆನ್ನಾಗಿ ನೋಡ್ಕೋಬೇಕು. ಸ್ವಲ್ಪ ಹಸ್ತವನ್ನು ಹೀಗೆಲ್ಲ ಒತ್ತಿದ್ರೆ ನಿಮ್ಮ ಹಸ್ತದಲ್ಲಿ ತ್ರಿಕೋನ ಗೊತ್ತಾಗುತ್ತೆ. ನಾನು ನಿಮಗೆ ಚಿತ್ರನೂ ಹಾಕಿದ್ದೀನಿ, ಈಗ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಗ್ರೇಟ್ triangle ಅಂತಾರೆ. ಈ ಟ್ರಯಾಂಗಲಿಂದ ನಿಮಗೇನು ಬರುತ್ತೆ? ಇದನ್ನು money triangle, ಹಣ ಬರುವಂಥದ್ದು. ಈಗ ಯಾಕಂದರೆ ಇವತ್ತೆಲ್ಲರಿಗೂ ಸಹ ಏನು ಬೇಕು? ದುಡ್ಡು ಬೇಕು. ಬರೀ ಕನಸಿನಲ್ಲಿ ದುಡ್ಡಲ್ಲ, ನಿಜವಾಗ್ಲೂ ಎಷ್ಟೋ ಜನ ಕನಸು ಕಾಣ್ತಾರೆ ಲಕ್ಷ್ಮಿ ಬೇಕು ಅಂತ. ಅದು ಲಕ್ಷ್ಮಿ ಎಲ್ಲರಿಗೂ ಒಲಿತಾಳ? ಎಲ್ಲರಿಗೂ ಸಹ ಬರೀ ಕನಸು ಕಾಣೋದಲ್ಲ, ಅದೃಷ್ಟ ಲಕ್ಷ್ಮಿ. ನಮಗೆ ಹಣಕಾಸಿನ ವಿಚಾರದಲ್ಲಿ ಹೇಗಿರಬೇಕು? ಅದೃಷ್ಟದ ಲಕ್ಷ್ಮಿ ಬೇಕು. ಆ ಅದೃಷ್ಟದ ಲಕ್ಷ್ಮಿ ಬೇಕು ಅಂದಾಗ ನಮ್ಮ ಹಸ್ತದಲ್ಲಿ ಅಂದರೆ ಹಣೆ ಬರಹ, ಹಣೆ ಬರಹ ಎಲ್ಲಿದೆ? ನಿಮ್ಮ ಹಸ್ತದಲ್ಲಿ ಇದೆ. ಮತ್ತು ಈ ಹಸ್ತದಲ್ಲಿರುವಂಥ ರೇಖೆಗಳು ನಿಮ್ಮ ಕಾಲಿನ ಪಾದದಲ್ಲೂ ಇದೆ. ಈಗ ನೀವು ಉಬ್ಬುಗಳು, ಈಗ ಇಲ್ಲಿ ರೇಖೆಗಳು, ಶನಿ ರೇಖೆ ಕಾಣುತ್ತೆ. ಹಾಗೆ ಹಸ್ತದಲ್ಲಿ ನಿಮ್ಮ ಭವಿಷ್ಯವನ್ನು ತಿಳಿಸುತ್ತೆ. ಹಾಗಾದ್ರೆ ಈಗ ನಾನು ನಿಮಗೆ ತ್ರಿಕೋನ ಅಂದರೆ ಹೇಗೆ ಬರುತ್ತೆ ಅಂದಾಗ ನೋಡಿ, ನಿಮಗೆಲ್ಲ ಗೊತ್ತು, ಇದು ಶುಕ್ರನ ಬೆರಳು, ಇದು ಗುರುವಿನ ಬೆರಳು. ಈ ಎರಡು ಬೆರಳುಗಳ ಮಧ್ಯದಿಂದ ಎರಡು ರೇಖೆಗಳು ಬರುತ್ತೆ. ಒಂದು ಜೀವರೇಖೆ, ಇದನ್ನ life line ಅಂತ ಕರೀತಾರೆ ಇಂಗ್ಲೀಷಲ್ಲಿ. ಈ ಜೀವರೇಖೆ ಪಕ್ಕದಲ್ಲೇ ಇನ್ನೊಂದು ರೇಖೆ ಹೋಗುತ್ತೆ, ಅದನ್ನ ಬುದ್ಧಿ ರೇಖೆ, ಇಂಗ್ಲೀಷಲ್ಲಿ head line ಅಂತ ಕರೀತಾರೆ. ಈ ಎರಡೂ ರೇಖೆಗಳಿಗೆ ಇಲ್ಲಿ ಒಂದು ಜೀವರೇಖೆಯಿಂದ ಒಂದು ರೇಖೆ ಹೊರಡುತ್ತೆ, ಅದನ್ನ ಬುಧ ರೇಖೆ ಅಥವಾ ಆರೋಗ್ಯ ರೇಖೆ ಅಂತ ಹೋಗ್ತಾರೆ. ಹಾಗಾದಾಗ ಈ ಎರಡರ ಮಧ್ಯೆ ಒಂದು ತ್ರಿಭುಜ ಅಲ್ಲ ತ್ರಿಕೋನ ಅಂದರೆ triangle ಫಾರ್ಮೇಟ್ ಆಗುತ್ತೆ. ಆ triangle ಫಾರ್ಮೇಟ್ ಆದರೆ ಅದನ್ನು ಗ್ರೇಟ್ triangle, ಚಿಕ್ಕದಾಗಿರಬಾರ್ದು triangle, ಅದು ದೊಡ್ಡದಾಗಿರ್ಬೇಕು, ಅದನ್ನು ಗ್ರೇಟ್ triangle ಅಂತಾರೆ. ಇವೆರಡರ ಮಧ್ಯೆ ಇದು ಜೀವರೇಖೆ, ಈ ಬುದ್ಧಿರೇಖೆ, ಇಲ್ಲಿಂದ ಒಂದು ರೇಖೆ ಬುಧ ರೇಖೆ ಹೊರಟ್ರೆ ಅದು ಇಲ್ಲಿ ದೊಡ್ಡ triangle ಫಾರ್ಮೇಟ್ ಆಗುತ್ತೆ. ಅದನ್ನು ಗ್ರೇಟ್ triangle ಅಥವಾ money triangle, ಹಣ ಬರುವಂಥದ್ದು. ಯಾರಿಗೆ ಈ ಥರ money triangle ಇರುತ್ತೋ ಅಂಥವ್ರ ಮನಸ್ಸು ಹೇಗಿರುತ್ತೆ? ವಿಶಾಲವಾದ ಮನಸ್ಸು.
ಅಂಥವ್ರು ಹೇಗಿರ್ತಾರೆ? ಸಮಾಜ ಸೇವಕರು, ರಾಜಕಾರಣಿಗಳು ಆಗ್ತಾರೆ. ನಿಮ್ಮ ಆರೋಗ್ಯ ಹೇಗಿರುತ್ತೆ ಗುರುಜಿ ಈ ರೀತಿ triangle ಇದ್ರೆ? ಆರೋಗ್ಯವಂತರು. ನಿಮ್ಮ ಪ್ರಶ್ನೆ ಇರುತ್ತಲ್ಲ, ಶ್ರೀಮಂತರಾಗುತ್ತೀರಿ, ಬಡವನಾಗಿ ಜನಿಸಿದರೂ ಶ್ರೀಮಂತರಾಗುವ ಯೋಗ. ಈ ತ್ರಿಕೋನ ಚಿಕ್ಕದಾಗಿದ್ದರೆ, ಅದಕ್ಕೆ ಚಿಕ್ಕದಾಗಿರಬಾರ್ದು, ದೊಡ್ಡದು, ಅದಕ್ಕೆ ಇದನ್ನು ಗ್ರೇಟ್ triangle ಅಂತ ಹೇಳ್ತಿರೋದು ನಾನು. ಚಿಕ್ಕದಾಗಿದ್ದರೆ ಅಂಜುಬುರುಕ, ಇಲ್ಲ ಅಂದರೆ ನೀವು ಒಳ್ಳೆ ಯಶಸ್ವಿ ಉದ್ಯಮಿ, ಯಾವುದಾದ್ರೂ ಒಂದು ಇಂಡಸ್ಟ್ರಿ ಮಾಡಿದ್ರೆ ಸಕ್ಸಸ್ಫುಲ್ ಇಂಡಸ್ಟ್ರಿಯಲಿಸ್ಟ್, ಮತ್ತೆ ಖ್ಯಾತಿ, ಫೇಮಸ್ ಸೆಲೆಬ್ರಿಟೀಸ್, ಆ ರೀತಿ ನಿಮಗೆ ಈ money triangle ಅನ್ನೋದು ಇರಬೇಕು. ಆ ಥರ ಇಲ್ಲದೆ ಇದ್ದರೆ ಇನ್ನು ಬೇರೆ ಥರ triangle of inheritance ಅಂತ ಕರೆಯಲಾಗುತ್ತೆ. ಮೂರು ಥರ ನಿಮಗೆ triangle ನ, ಇನ್ನೊಂದು money triangle, ಫಸ್ಟ್ ಒಂದು ಹೇಳಿದ್ದು ನಾನು ನಿಮಗೆ ಗ್ರೇಟ್ triangle, ಇನ್ನೊಂದೀಗ money triangle. Money triangle ಅಂದರೆ ಹೇಗಿರುತ್ತೆ ಅಂದರೆ ನೋಡಿ, ಇದು ಜೀವರೇಖೆ, ನಿಮಗೆಲ್ಲ ಗೊತ್ತು. ಈಗ ಹೇಳಿದೆ ನಾನು, ಇದು ಶುಕ್ರನ ಬೆರಳು, ಇದು ಗುರು ಬೆರಳು. ನಿಮಗೆ ಚಿತ್ರನೂ ನಾನು ಸಹ ತೋರಿಸ್ತಾ ಇದ್ದೀನಿ ಮೇಲೆ ನೋಡಿ. ಈ ಜೀವರೇಖೆ ಮತ್ತು ಇದು ಬುದ್ಧಿರೇಖೆ ಮತ್ತು ಇಲ್ಲೊಂದು ಅದೃಷ್ಟ ರೇಖೆ ಹೊರಡುತ್ತೆ. ಅಲ್ಲಿ ಒಂದು ಚಿತ್ರ ನೋಡ್ರಿ, ಒಂದು triangle ಫಾರ್ಮೇಟ್ ಆಗಿದೆ. ಆ triangle ಆ ಥರ ಫಾರ್ಮೇಟ್ ಆದರೆ ನೀವು ಶ್ರೀಮಂತರಾಗ್ತೀರಿ, ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗ್ತೀರಾ, ಮತ್ತು ಫೇಮಸ್ ಪರ್ಸನಾಲಿಟಿ ನಿಮ್ಮದು ಇರುತ್ತೆ. ಇನ್ನೊಂದು triangle ಹೇಳಿದೆ ನಾನು, triangle of inheritance. ಆ ರೇಖೆ ಹೇಗಾಗುತ್ತೆ ಅಂದರೆ ಬುದ್ಧಿರೇಖೆ, ಇದು ಬುದ್ಧಿರೇಖೆ, ಇದನ್ನು head line ಅಂತೀವಿ. ಇಲ್ಲಿಂದ ಒಂದು ರೇಖೆ ಹೋಗುತ್ತೆ, ಅದನ್ನು ಅದೃಷ್ಟ ರೇಖೆ. ಇಲ್ಲಿಂದ ಯಾವುದೋ ಒಂದು ಫಾರ್ಮೇಟ್ ಆಗಿ ಅದೃಷ್ಟ ರೇಖೆ ಹೋದಾಗ ಇಲ್ಲೊಂದು ನಿಮಗೆ ಲೈನ್ ಕಟ್ಟ, ಇಲ್ಲಿ ಲೈನ್ ಒಂದು ಬಂದು ಅದು ತ್ರಿಕೋನ ಆಗುತ್ತೆ. ಅಂಥವ್ರಿಗೆ ಏನಾಗುತ್ತೆ, ಸಡನ್ನಾಗಿ ನಿಮ್ಮ ಲಾಭ ಜಾಸ್ತಿ ಆಗ್ಬಿಡೋದು. ನೀವು ಅಂದ್ಕೊಂಡಿರಲ್ಲ ಇಷ್ಟೊಂದು ಲಕ್ಷ ಬರುತ್ತೆ, ಇಷ್ಟೊಂದು ಕೋಟಿ ಬರುತ್ತೆ ಅಂತ. ನಿಮ್ಮ ಲೆವೆಲ್ಗೆ ತಕ್ಕನಾಗೆ ನೀವು ಯೋಚನೆ ಮಾಡದೇ ಇದ್ರು ಸಡನ್ ಗೈನ್ ಅಂತೀವಿ, ಸಡನ್ನಾಗಿ ಲಾಭ ಬಂದ್ಬಿಡೋದು, ಶೀಘ್ರವಾಗಿ ಹಣ ಬಂದ್ಬಿಡೋದು, ಗುಪ್ತವಾಗಿ ಧನ ಬಂದ್ಬಿಡೋದು, ಈ ರೀತಿ ಎಲ್ಲ ಯೋಗ ಇರುತ್ತೆ. ಅದಕ್ಕೆ ನಿಮ್ಮ ಹಸ್ತದಲ್ಲಿ ಈ ಥರ ನಾನು ಮೂರು ಥರ triangle ತೋರಿಸ್ತಾ ಇದ್ದೀನಿ, ತ್ರಿಕೋನಗಳನ್ನು ತೋರಿಸ್ತಾ ಇದ್ದೀನಿ. ಈ ತ್ರಿಕೋನಗಳು ನಿಮ್ಮ ಹಸ್ತದಲ್ಲಿದ್ದರೆ ನಿಮಗೆ money, ಹಣ ಅನ್ನುವಂಥದ್ದು ಸುರಿಮಳೆ ಆಗುತ್ತೆ. ಈ ಎಲ್ಲ ವಿಚಾರ ನಿಮಗೆ ತಿಳಿಸಿದ್ದೀನಿ. ಇನ್ನೂ ಏನಾದ್ರು ಹಸ್ತ ತೋರಿಸ್ಬೇಕು, ಜಾತಕ ತೋರಿಸ್ಬೇಕು ಅನ್ನುವಂಥವ್ರು ತೋರಿಸ್ಬೋದು, ನೇರವಾಗಿ ಭೇಟಿನೂ ಕೂಡ ಮಾಡ್ಬೋದು. ನಿಮ್ಮೆಲ್ಲರಿಗೂ ಸಹ ಭಗವಂತ ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ ಎಲ್ಲ ಕೊಡಲಿ ಅಂತ ಆ ತಾಯಿ ಮಹಾಲಕ್ಷ್ಮಿಯನ್ನು ಮತ್ತೊಂದು ಸಲ ಪ್ರಾರ್ಥಿಸ್ತಾ, ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಆ ಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡ್ತಾ ನಿಮ್ಮೆಲ್ಲರಿಗೂ ಸಹ ಧನ ಸಂಪತ್ತು, ಆರೋಗ್ಯ ಸಂಪತ್ತು, ಆಯುಷ ಸಂಪತ್ತು ಎಲ್ಲ ಪ್ರಾಪ್ತಿಯಾಗಲಿ ಅಂತ ಪ್ರಾರ್ಥಿಸ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು.